ತುಂಬ ಖುಷಿಯಾಗ್ತಾಯಿದೆ ಯಾಕೆಂದರೆ ಇವತ್ತು ಯಶಸ್ವಿನಿ ಮತ್ತು ಸೋಮಶೇಖರ್ ಅವರು ಈ ಮಂಡ್ಯ ಜಿಲ್ಲೆಯಲ್ಲಿ ಈ ಊರಲ್ಲಿ ಮಂತ್ರ ಮಾಂಗಲ್ಯ ಮುಖಾಂತರ ಮದುವೆ ಆಗಿದ್ದಾರೆ ತುಂಬ ಖುಷಿ ಆಗ್ತಾಯಿದೆ ಯಾಕೆಂದರೆ ನಾನು ನಾನು ಕೂಡ ಮಂತ್ರ ಮಾಂಗಲ್ಯ ಪದ್ಧತಿಯ ಮುಖಾಂತರ ಮದುವೆ ಆದ ಇದು ಒಂದು ಜನಕ್ಕೆ ಒಂದು ಅವೇರ್ನೆಸ್ ಬರಬೇಕು ಈ ಥರದ್ದು ಮದುವೆ ಈ ಥರದ್ದು ಪದ್ಧತಿ ಏನಿದೆ ಅಂತ ಹೇಗೆ ಕುವೆಂಪು ಅವರು ಇಷ್ಟು ಒಳ್ಳೆಯ ಪದ್ಧತಿನ ಜನ ಮುಂದೆ ಇಟ್ಟಿದ್ದಾರೆ ಇಷ್ಟು ವರ್ಷದಿಂದ ಜನ ಇದನ್ನು ಸ್ವೀಕರಿಸಿದ್ದಾರೆ ಮತ್ತು ಇವತ್ತು ಇರೋ ಯೂತ್ ತೆರೆದ ಬಾಹುಗಳಿಂದ ಇದನ್ನು ಸ್ವಾಗತ ಮಾಡ್ತಾ ಇದ್ದಾರೆ ಮಂತ್ರಮಾಂಗಲ್ಯ ಪದ್ಧತಿನ ಸೊ ತುಂಬ ಖುಷಿ ಆಗ್ತಾ ಇದೆ ಮತ್ತು ನಮ್ಮ ಜೀವನ ಈ ಗಂಡು ಹೆಣ್ಣಿನ ಜೀವನ ಇವತ್ತು ಯಾರು ಮದುವೆ ಆಗಿದ್ದಾರೆ ಅವ್ರ ಜೀವನ ಸಮಾನತೆ ಅಂತ ಅವರು ನಡೆಸ್ಕೊಳ್ಳಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಇಪ್ಪತ್ತೊಂಬತ್ತನೇ ತಾರೀಕು ಅಪ್ಪು ನೆನಪುವಲ್ಲಿ ಒಂದು ರಕ್ತದಾನ ಶಿಬಿರ ಆಗ್ತಾಯಿದೆ ಸೊ ನೀವು ಬಂದು ರಕ್ತದಾನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಹೌದು ಹೌದು ಇವತ್ತು ಮಂಡ್ಯದಲ್ಲಿ ಯಾವುದು ಚಳುವಳಿಯ ಭೂಮಿ ಮಂಡ್ಯದಲ್ಲಿ ನಮ್ಮ ಶತಮಾನದ ಕವಿ ಕುವೆಂಪು ಅವರ ಮಂತ್ರ ಮಾಂಗಲ್ಯ ಪ್ರೇರಿತವಾದ ಒಂದು ಮದುವೆಗೆ ಬಂದಿದ್ದೀವಿ ಈ ಒಂದು ರೀತಿಯಲ್ಲಿ ಈ ಸಂದೇಶ ವೈಜ್ಞಾನಿಕತೆ ಆಗಿರ್ಬೋದು ಸಮಾನತೆ ಆಗಿರ್ಬೋದು ಒಂದು ಆಡಂಬರ ಇಲ್ಲದೆ ಒಂದು ಸರಳ ವಿವಾಹ ಆಗಿರ್ಬೋದು ಇದೆಲ್ಲ ಕೂಡ ಒಂದು ಮಾದರಿ ರೀತಿಯಲ್ಲಿ ಲಿಂಗ ಜಾತಿಯ ಎಲ್ಲ ಆರ್ಥಿಕ ಸಮಾನತೆ ನಮಗೆ ಭಾಳ ಮುಖ್ಯ ಆಗುತ್ತೆ ಒಂದು ಮಾದರಿ ರೀತಿಯಲ್ಲಿ ಈ ದಂಪತಿಗಳು ಅವರ ಕುಟುಂಬದವರು ಲಂಕೇಶ್ ಅವರು ಎಲ್ಲರೂ ಭಾಳ ಉತ್ತಮವಾಗಿ ತೋರಿಸ್ಕೊಟ್ಟಿದ್ದಾರೆ ಇದೇ ವಿಚಾರಗಳನ್ನ ನಾವು ಮುಂದುವರಿಸೋದು ಭಾಳ ಮುಖ್ಯ ವೈಯಕ್ತಿಕವಾಗಿ ಅಷ್ಟೇ ಅಲ್ಲದೆ ವ್ಯವಸ್ಥಿತವಾಗೂ ಕೂಡ ನಾವು ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು ನಮ್ಮ ಮಾದರಿಗಳಾದ ಶತಮಾನದ ಕವಿ ಕುವೆಂಪುರ ಮಂತ್ರಮಾಂಗಲಿ ಆಗಿರ್ಬೋದು ನಮ್ಮ ಸತ್ಯಶೋಧಕ ಮದುವೆ ಜ್ಯೋತಿ ಬಾಬೋಲೆ ಸಾವಿತ್ರಿ ಬಾಬೋಲೆ ಆಗಿರ್ಬೋದು ಸೆಲ್ಫ್ ರೆಸ್ಪೆಕ್ಟ್ ಮದುವೆ ಅಂತ ಏನು ತಂದೆ ಪೆರಿಯಾರ್ ಮಾಡ್ತಾರೆ ಇದೆಲ್ಲ ಕೂಡ ಒಂದು ಸಮ ಸಮ ಸಮಾಜದ ಕನಸನ್ನು ಅವ್ರ ರೀತಿಯಲ್ಲಿ ಅವರು ಕಾರ್ಯರೂಪಕ್ಕೆ ತರ್ತಾರೆ ಅವ್ರ ರೀತಿ ಅವರು ವ್ಯಾಖ್ಯಾನಿಸ್ತಾರೆ ಆ ಸಮ ಸಮಾಜನೇ ನಮ್ಮ ಸಂವಿಧಾನ ಪೀಠಿಕೆಯಲ್ಲಿ ಹೇಳುತ್ತೆ ಸೊ ಎಲ್ಲ ರೀತಿ ನ್ಯಾಯ ಆ ಎಲ್ಲ ರೀತಿ ನ್ಯಾಯ ಮತ್ತು ಸಮಾನತೆ ನಮ್ಮ ಉದ್ದೇಶ ಆಗಬೇಕು ಅಂಥದಲ್ಲೇ ನಾವು ಕರ್ನಾಟಕದ ಮುಖಾಂತರ ಎಲ್ಲ ಒಂದು ರೀತಿ ತಾಲೂಕುಗಳು ಮತಕ್ಷೇತ್ರಗಳಲ್ಲಿ ಈ ಸಮ ಸಮಾಜದ ವಿಚಾರನ ಹಾಡಿಸ್ತಾ ಹೋಗ್ಬೇಕು ಅವೆಲ್ಲ ಚಳುವಳಿಗಳು ಗಟ್ಟಿಯಾಗಿ ಕರ್ನಾಟಕಕ್ಕೆ ಒಂದು ಪರ್ಯಾಯ ಕನಸು ಆ ಕನಸೇ ಸಮ ಸಮಾಜ ಅದೇ ನಮ್ಮ ಒಂದು ಶತಮಾನದ ಕವಿ ಕುವೆಂಪುರ ವಿಶ್ವಮಾನವ ಸಂದೇಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಈ ಮಂಡ್ಯದಲ್ಲಿ ಬಹಳ ಜನ ಚಳುವಳಿಗಾರರು ಸಾಹಿತಿಗಳು ರೈತ ಹೋರಾಟಗಾರರು ಕನ್ನಡಪರ ಭಾಷೆ ಹೋರಾಟಗಾರರು ಜಾತಿ ವಿನಾಶದ ಹೋರಾಟಗಾರರು ಎಲ್ಲರೂ ಕೂಡ ಬಂದು ಸೇರಿದ್ದಾರೆ ಸೊ ಈ ಒಂದು ಸಮಾನತೆಯ ಸೈದ್ಧಾಂತಿಕ ಸಮ್ಮಿಲನ ನಾವು ಮುಂದೆ ಮುಂದುವರಿಸಬೇಕು ಒಂದು ಉತ್ತಮ ಸಮಾಜ ಕಟ್ಟೋ ಹಾದಿನಲ್ಲಿ ನಾವೆಲ್ಲ ನಡೀತಾ ಬರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ನಮಸ್ಕಾರ ಭಾಳ ಮುಖ್ಯವಾಗಿ ಯಾರು ಒಂದು ಪ್ರತಿಯೊಬ್ಬರಿಗೂ ಕೂಡ ಹೋರಾಟ ಮಾಡೋಕ್ಕೆ ಪಥಸಂಚಲನ ಮಾಡೋಕ್ಕೆ ರ್ಯಾಲಿ ಮಾಡೋಕ್ಕೆ ಹಕ್ಕು ಅನ್ನೋದು ಖಂಡಿತ ಇದೆ ಆರ್ ಎಸ್ ಇದೆ ಅಂದರೆ ಬಿ ಮಾರ್ಮಿಗೂ ಇದೆ ಆದರೆ ಏನಾಗ್ತಾ ಇದೆ ಅಂದರೆ ಎಲ್ಲೋ ಒಂದು ಕಡೆ ಈ ಒಂದು ಮನುವಾದಿ ಪಕ್ಷಗಳು ಅದು ಒಂದು ಕಾಂಗ್ರೆಸ್ ಅಂತವ್ರು ಇರ್ಬೋದು ಕೆಲವೊಂದು ಮಿನಿಸ್ಟರ್ಗಳು ಅವರು ಒಂದು ಈ ಬಿ ಮಾರ್ವಿ ಮತ್ತು ನಮ್ಮ ದಲಿತ ಸಂಘಟನೆಗಳ್ನ ಅವರ ವೈಯಕ್ತಿಕ ರಾಜಕೀಯ ಲಾಭಕ್ಕೋಸ್ಕರ ಬಳಸಲ್ಪಟ್ಟಿದೆ ಅಂತ ನನ್ನ ಕಂಡಿತು ಕಾಣುತ್ತೆ ನಮಗೆ ನಾಪಕ ಇಟ್ಕೊಳ್ಳಿ ಅನೇಕರು ಕಾಂಗ್ರೆಸ್ಲಿರ್ಬೋದು ಬಿ ಜೆ ಪಿಯಲ್ಲಿರೋ ದಳದಲ್ಲಿರ್ಬೋದು ಅವರೆಲ್ಲ ಆಧಾರಿತವಾಗಿ ಬಾಬಾ ಸಾಹೇಬ್ರ ಜಾತಿ ಥರನೇ ಅವರು ದಲಿತರ ಹುಟ್ಟಿರ್ಬೋದು ಆದರೆ ಬಾಬಾ ಸಾಹೇಬ್ರ ಶತಮಾನದ ಕವಿ ಕುವೆಂಪು ಅವರ ಸಿದ್ಧಾಂತಗಳು ಉಳಿಸ್ತಿರೋ ನಾವು ಸಮಾನತಾವಾದಿಗಳು ಸೊ ಅವರು ಒಂದು ರೀತಿ ಆ ಜಾತಿನ ಸೇರಿರ್ಬೋದು ಬಟ್ ಅವ್ರ ರಾಜಕೀಯ ಅಸ್ತಿತ್ವಕ್ಕೋಸ್ಕರ ಮಾಡ್ತಾಯಿದೆ ಈ ಮಾರು ಯಾವುದೇ ಒಂದು ಹೋರಾಟಗಳು ಮಾಡಲಿ ನಮಗೆ ನಮಗೆ ಯಾರು ನಮಗೆ ಈ ಪಕ್ಷದವ್ರಿಗೆ ಶತ್ರು ಯಾರು ಅವರು ಬೇರೆ ಪಕ್ಷದವರು ನಮಗೆ ಮತ್ತು ಈ ದಲಿತ ಸಂಘಟನೆಗಳು ಮತ್ತು ಸಮಾನತಾವಾದಿ ಶತ್ರು ಯಾರು ಇಡೀ ಅಸಮಾನತೆ ಅನ್ಯಾಯದ ವ್ಯವಸ್ಥೆ ಸೊ ಅದಕ್ಕೂ ಅದಕ್ಕೂ ಬೇರೆ ಇದೆ ಪ್ರತಿಯೊಬ್ಬರಿಗೂ ಹಕ್ಕಿರಬೇಕು ಬಟ್ ಆರ್ ಎಸ್ ಎಸ್ ಮಾತ್ರ ಅಲ್ಲ ನಮ್ಮ ಶತ್ರು ಇಡೀ ಅಸಮಾನತೆಯ ವ್ಯವಸ್ಥೆ ನಮ್ಮ ಶತ್ರು ಅಂತ ಹೇಳಕ್ಕೆ ಇಷ್ಟಪಡ್ತಾರೆ

ಒಂದು ರೀತಿ ಅದಕ್ಕೆ ಕೊಡಬೇಕಾಗಿ ನಿಯಂತ್ರಣ ಮಾಡಬೇಕಂದ್ರೆ ಮಾಡಿ ನೀವು ಸೆಲೆಕ್ಟಿವ್ ಆಗಿ ನಿಮ್ಮ ಒಂದು ರೀತಿ ಸೈದ್ಧಾಂತಿಕ ವಿರೋಧ ಮಾಡೋರನ್ನು ಮಾತ್ರ ಗುರಿ ಇಟ್ಟು ಮಾಡ್ತೀರಾ ಅವರನ್ನು ಮಾತ್ರ ನಿಷೇಧಿಸ್ತೀರಾ ಅಂದರೆ ನಿಮಗೆಲ್ಲ ಒಂದು ನಿಮ್ಮ ವಿಚಾರದ ಮೇಲೆ ನಿಮ್ಮ ಬದ್ಧತೆ ಇಲ್ಲ ಅನಿಸುತ್ತೆ ನಮ್ಮ ಪ್ರಕಾರ ನಾವೆಲ್ಲ ಕುವೆಂಪು ಅನುಯಾಯಿಗಳು ಬಾಬಾ ಸಾಹೇಬ್ರ ಅನುಯಾಯಿಗಳು ನಾವೆಲ್ಲ ತಂದೆ ಪೆರಿಯಾರ ಅನುಯಾಯಿಗಳು ನಮ್ಮ ಪ್ರಕಾರ ಇವತ್ತಿನ ದಿನ ಕರ್ನಾಟಕದಲ್ಲಿ ಯಾವ ಪಕ್ಷನೂ ಆಗಿರ್ಬೋದು ಮತ್ತು ಎರಡು ಸಾವಿರದ ಒಂಬೈನೂರು ಪಕ್ಷ ರಿಜಿಸ್ಟರ್ ಆಗಿರೋರು ಯಾರೂ ಕೂಡ ಸಂವಿಧಾನ ಎತ್ತಿಡಿತಾ ಇಲ್ಲ ಯಾರಾದರೂ ನಿಜವಾದ ಸಂವಿಧಾನ ಎತ್ತಿಡಿತಾ ಇದ್ದಾರೆ ಅಂತ ನಮ್ಮಂಥ ಸಮಾನತಾವಾದಿಗಳು ಮಾತ್ರ ಸೊ ಆ ಸಮಸಮಾಜ ನಿರ್ಮಾಣ ಮಾಡೋದು ನಮ್ಮ ಉದ್ದೇಶ ಸೊ ನೀವಲ್ಲ ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾ ಇದ್ದೀರಾ ರಾಜಕೀಯ ಲಾಭಕ್ಕೋಸ್ಕರ ಒಂದು ಸಂಸ್ಥೆನ ನಿಷೇಧ ಮಾಡಬೇಕು ಸಾರ್ವಜನಿಕ ಸ್ಥಳದಲ್ಲಿ ಅದನ್ನು ಒಪ್ಪಕ್ಕಾಗಲ್ಲ ವಿಚಾರದಲ್ಲಿ ಸೋಲಿಸಿ ಸೈದ್ಧಾಂತಿಕವಾಗಿ ಸೋಲಿಸಿ ನೀವು ಒಂದು ರೀತಿ ಚುನಾವಣೆಗಳ ಮುಖಾಂತರ ಸೋಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ತು ನಿಷೇಧ ಸಂಸ್ಕೃತಿ ನಾವು ಒಪ್ಪಕ್ಕಾಗಲ್ಲ ಅದು ಬುಕ್ ಬ್ಯಾನ್ ಆಗಿರ್ಬೋದು ಅದನ್ನು ಒಂದು ರೀತಿ ಮೂವಿ ಬ್ಯಾನ್ ಆಗಿರ್ಬೋದು ಕೆಲವು ಒಂದು ರೀತಿ ಪ್ರತಿಸ್ಪರ್ಧೆಗಳ ಸಂಸ್ಥೆಗಳ ಸಾರ್ವಜನಿಕ ಸ್ಥಳದಲ್ಲಿ ಬ್ಯಾನ್ ಆಗಿರ್ಬೋದು ಇದು ಒಂದು ಆರ್ಟಿಕಲ್ ಹತ್ತೊಂಬತ್ತಿನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಲ್ಲಂಘನೆ ಅಂತ ಹೇಳಕ್ ಇಷ್ಟಪಡ್ತಾರೆ ಇದು ಬಾಂಧವ್ಯಗಳ ಬೆಸುಗೆ